ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ಸಲ ಯುಗಾದಿ ಹಬ್ಬನ ನಾವು ಹೇಗೆ ಆಚರಣೆ ಮಾಡಿದ್ವಿ, ಅಡುಗೆ ಮಾಡಿದ್ವಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಈ ವರ್ಷ ಒಳ್ಳೆಯದಾಗಲಿ.
ಯುಗಾದಿ ಅಂತ ಹೇಳಿದ್ರೆ ಯುಗ ಅಂದರೆ ವಯಸ್ಸು, ಆದಿ ಅಂದರೆ ಆರಂಭ ಅಂತ ಹೇಳಿ ಇವೆರಡು ಪದಗಳಿಂದ ಸ್ಟಾರ್ಟ್ ಆಗುವಂಥದ್ದು ಯುಗಾದಿ. ಈ ಒಂದು ಹೊಸ ವರ್ಷದ ದಿನ ನಾವು ಬೆಳಿಗ್ಗೆನೆ ರಂಗೋಲಿ ಬಿಟ್ಟು ರಂಗೋಲಿನ ಅಲಂಕಾರ ಮಾಡಿ ತುಳಸಿ ಕಟ್ಟೆನ ಶುದ್ಧವಾಗಿ ತೊಳೆದು ಗೆಜ್ಜೆ ಬತ್ತಿಲಿ ಹಾರ ಎಲ್ಲ ಮಾಡಿದ್ವಿ. ಹಾಗೆಯೇ ಬಾಗಿಲಿಗೂ ಕೂಡ ಮಾವಿನ ತೋರಣ, ಬೇವಿನ ಸೊಪ್ಪು ಹಾಗೆ ಎಕ್ಕದ ಹೂವಿನ ಹಾರ ಕೂಡ ಹಾಕಿ ಮನೆ ಮುಂದಿನ ತೋರಣ ಹಾಕಿ ಬಾಗಿಲನ್ನು ಡೆಕೋರೇಟ್ ಕೂಡ ಮಾಡಿದ್ವಿ. ಇನ್ನು ಈ ಯುಗಾದಿ ದಿನ ಎಣ್ಣೆ ಸ್ನಾನ ತುಂಬ ಶ್ರೇಷ್ಠ. ಹಾಗಾಗಿ ಕೊಬ್ಬರೆಣ್ಣೆ, ಅದಕ್ಕೆ ಕಹಿಬೇವಿನ ಎಲೆ ಮತ್ತು ಅರಿಶಿನ ಇದನ್ನಿಷ್ಟನ್ನು ಹಾಕಿ ಕುದಿಸಿ ರೆಡಿ ಮಾಡಿ ತೆಗೆದಿಟ್ಟಿದ್ವಿ. ಹಾಗೆ ಮಕ್ಕಳಿಗೂ ಕೂಡ ಅದು ಎಣ್ಣೆನ ಹಚ್ಚಿ ಆಟಾಡೋಕ್ಕೆ ಒಂದು ಅರ್ಧ ಗಂಟೆ ಬಿಟ್ಟಿದ್ವಿ. ಸೊ ಅವರಂತೂ ತುಂಬಾ ಖುಷಿಯಾಗಿದ್ದರು. ಇನ್ನು ಮಹಾರಾಷ್ಟ್ರದಲ್ಲಿ ಈ ಯುಗಾದಿ ಹಬ್ಬನ ಗುಡಿಪಾಡ್ವಾ ಅಂತ ಹೇಳಿ ಕರೀತಾರೆ. ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಹಾಗೆ ಕರ್ನಾಟಕದಲ್ಲಿ ಯುಗಾದಿ ಅನ್ನೋ ಒಂದು ಹೆಸರಿಂದ ಕರೀತಾರೆ. ಎಣ್ಣೆ ಹಚ್ಚಿದ ಮೇಲೆ ಸೀಗೆ ಪುಡಿಲಿ ಎಲ್ರದ್ದು ಸ್ನಾನ ಆಯಿತು. ಹಾಗೆಯೇ ಅಡುಗೆಗೆ ನಾವು ರೆಡಿ ಮಾಡ್ಕೊಂಡಿದ್ವಿ. ಹಿಂದೂ ಪುರಾಣದ ಪ್ರಕಾರ ಯುಗಾದಿ ದಿನದಂದು ಬ್ರಹ್ಮದೇವರು ವಿಶ್ವವನ್ನು ಸೃಷ್ಟಿಸಿದ್ರು. ಅದ್ರ ನಂತರ ದಿನ, ವಾರ, ತಿಂಗಳು ಹಾಗೆ ವರ್ಷಗಳನ್ನ ಸೃಷ್ಟಿಸಿದ್ರು. ಹಾಗಾಗಿ ಯುಗಾದಿನ ವಿಶ್ವ ಸೃಷ್ಟಿಯ ಮೊದಲನೇ ದಿನ ಅಂತ ಹೇಳಿ ನಂಬಿಕೆ ಇದೆ. ಸೊ ನಾವು ಈ ವರ್ಷ ಯುಗಾದಿ ಹಬ್ಬಕ್ಕೆ ರುಚಿ ರುಚಿಯಾದ ತಿನಿಸುಗಳನ್ನ ರೆಡಿ ಮಾಡಿದ್ವಿ. ಸೊ ಒಬ್ಬಟ್ಟು, ಕೋಸಂಬರಿ, ಪಾಯಸ, ಕಾಯಿ ಹಾಲು, ಹೋಳಿಗೆ ಸಾರು, ಬೋಂಡ, ಪಲ್ಯ ಹಾಗೆ ಇಡ್ಲಿ. ಅದಾದಮೇಲೆ ನಾವು ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಹಿರಿಯರಿಗೆ ಕೂಡ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡಿದ್ವಿ. ಸೊ ಈಗ ದೇವರಿಗೆ ನೈವೇದ್ಯ ಆಗಿ ಮಂಗಳಾರತಿ ಆಗ್ತಾ ಇತ್ತೆ. ಸೊ ನಮ್ಮತ್ತೆ ಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿ ಆದಮೇಲೆ ನಾವೆಲ್ಲ ಮಂಗಳಾರತಿ ತೊಗೊಂಡ್ವಿ. ಹಾಗೆ ದೇವಿಯ ಒಂದು ಸ್ತುತಿನ ನಾವು ಹಾಡಿದ್ವಿ.
ಗಳಾದನೇನು ಮಾಡುತ್ತ ಹೆಜ್ಜೆಯ ಮೇಲಂದ್ ಹೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ದೇವರಿಗೆ ಪೂಜೆ ಎಲ್ಲ ಆದಮೇಲೆ ನಾವು ಗೇರನ್ನು ಹಣೆಗಿಟ್ಕೊಂಡ್ವಿ. ನೋಡ್ತಿರ್ಬಹುದು ಇದು ಗೇರು. ಸೊ ಇದನ್ನು ಸೂಜಿಲಿ ತೊಗೊಂಡು ಎಲ್ಲರೂ ಹಣೆಗೂ ಇಟ್ವಿ. ಇದು ಅವಾಗಿನ ಒಂದು ಸಂಪ್ರದಾಯ. ನನ್ನ ಹಸ್ಬೆಂಡ್ ಮನೆ ಕಡೆ ತುಂಬ ಹಿಂದಿನಿಂದ ನಡ್ಸ್ಕೊಬಂದಿದ್ದಾರೆ. ಹಾಗಾಗಿ ನಾವೇ ಇದನ್ನು ಫಾಲೋ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಇದನ್ನು ಯುಗಾದಿ ದಿನ ಬಳಸೋದ್ರಿಂದ ಹೆಚ್ಚು ಕಾಲ ಸಂತೋಷವಾಗಿರಲಿ ಅನ್ನೋದು ಒಂದು ಬಿಲೀಫ್ ಅವ್ರದ್ದು. ಇದ್ರ ಬಗ್ಗೆ ನಿಮಗೇನಾದರೂ ಮಾಹಿತಿ ಕೊಟ್ಟಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇವು ಬೆಲ್ಲ ರೆಡಿ ಮಾಡಿಟ್ಟಿದ್ವಿ. ಇದನ್ನು ಕೂಡ ತಿಂದು ನಾವು ಹಿರಿಯರ ಹತ್ರ ಆಶೀರ್ವಾದ ಕೂಡ ತಗೊಂಡ್ವಿ.
ಯುಗಾದಿ ಹಬ್ಬದ ಊಟ ಆದಮೇಲೆ ಸಂಜೆ ಮಕ್ಕಳಿಗೆ ನಾವು ಈ ಉಡ್ದಾರನ ಕಟ್ಟಿದ್ವಿ. ಸೊ ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ, ಹಾಗೆ ಒಂದು ಬಿಲೀಫ್ ಕೂಡ ಇದೆ. ಈ ಒಂದು ಕಪ್ಪು ದಾರ ಜೀರ್ಣಕ್ರಿಯೆನ ಸುಧಾರಿಸೋದ್ರ ಮೂಲಕ ತೂಕ ಹಾಗೆ ಸೊಂಟದ ಗಾತ್ರನ ನಿಯಂತ್ರಣದಲ್ಲಿಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಸೊಂಟದ ಮೇಲೆ ದಾರವನ್ನು ಧರಿಸೋದಾಗ ಈ ದಾರ ಸಡಿಲವಾದರೆ ನಾವು ತೂಕ ಇಳಿಸ್ಕೊಂಡಿದ್ದೀವಿ ಅಂತ ಹೇಳಿ ಅರ್ಥ, ಅಥವಾ ಬಿಗಿಯಾಗಿದ್ದರೆ ನಾವು ಹೆಚ್ಚಿಗೆ ತೂಕ ಆಗಿದ್ದೀವಿ ಅನ್ನೋ ಅರ್ಥಕ್ಕೆ ಇದನ್ನು ಬಳಸ್ತಾರೆ. ಹಾಗೆ ಇದಕ್ಕೆ ಬಿಲೀಫ್ ಏನು ಅಂತ ಹೇಳಿದ್ರೆ, ಇದನ್ನು ಕಟ್ಟೋದ್ರಿಂದ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗಲ್ಲ ಅನ್ನೋದಕ್ಕೋಸ್ಕರ ಹಿರಿಯರು ಆಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಉಡ್ದಾರದ ಬಗ್ಗೆ ನಾನು ಮತ್ತೊಂದು ವೀಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ. ಹಾಗೆ ಕಾಲಿಗೆ ಕಟ್ಟೋಕ್ಕೋಸ್ಕರ ನಾನು ಒಂದು ಡಿಸೈನ್ ಥರ ಈ ಒಂದು ಕಪ್ಪು ದಾರದಲ್ಲಿ ಮಾಡಿ ಕೊಟ್ಟೆ. ಎಲ್ಲ ಆದಮೇಲೆ ಸಂಜೆ ನಾವು ಬಲ್ಮುರಿ ಗಣಪತಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಯುಗಾದಿ ಅಂದರೆ ಗೊತ್ತು, ಎಲ್ಲ ಹಬ್ಬ ಎಲ್ಲ ಆದಮೇಲೆ ಸಂಜೆ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು ಒಂದು ಪದ್ಧತಿ. ಹಾಗಾಗಿ ನಾವು ಮಕ್ಕಳು ನಾವೆಲ್ಲ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಬೇವು ಮತ್ತು ಬೆಲ್ಲ ಬೀರೋಕ್ಕೆ ಸಂಜೆ ಚಂದ್ರ ಕಾಣಿಸ್ಬೇಕು ಅಂದ್ಕೊಂಡ್ರು, ಮೋಡ ಇರೋದ್ರಿಂದ ನಮಗೆ ಚಂದ್ರ ಕಾಣಿಸ್ಲಿಲ್ಲ. ಹಾಗಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅರ್ಚನೆಯನ್ನು ಮಾಡಿಸಿದ್ವಿ. ಸೊ ನಮ್ಮ ugadhicelebration ಈ ರೀತಿ ಇತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆಯದಾಗಿ
ಯುಗಾದಿ ಹಬ್ಬ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಖುಷಿ ಖುಷಿಯಾಗಿರಿ. ಈ ವರ್ಷ ನಿಮಗೆ ಎಲ್ಲದೂ ಒಳ್ಳೇದಾಗ್ಲಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.